ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಭುಗೌಡ ವಿ ಕೆಂಚನಗೌಡ್ರ, ನಿವೃತ್ತ ಪ್ರಧಾನ ಸಸ್ಯತಳಿ ಅಭಿವೃದ್ಧಿ ವಿಜ್ಞಾನಿ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರು ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ಹಿಂದಿನ ವಾರ ನಾವು ನಮ್ಮ ಭೂಮಿಯನ್ನ ಹೆಂಗ ಸಂರಕ್ಷಿಸಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಯಾವ ರೂಪದೊಳಗ ಭೂಮಿಯನ್ನ ನಾವು ಬಿಟ್ಟು ಹೋಗ್ಬೇಕು ಅನ್ನೋದ್ರ ಕುರಿತಂಗ ಸ್ವಾಮೀಜಿಯವರು ತಮ್ಮ ವಿಚಾರಗಳನ್ನ ನಮ್ಗೆ ತಿಳಿಸ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು. ಇವತ್ತಿನ ಸಂಚಿಕೆಯಲ್ಲಿ ಕೂಡ ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಏನ್ ಹೇಳ್ತಾರೆ ಕೇಳೋಣ.
ಪೂಜ್ಯ ವಸ್ತುಗಳಲ್ಲಿ ನಾವು ಪಂಚಭೂತಗಳ ಪೂಜೆಯನ್ನು ನೋಡ್ತಾ ಇದ್ದೀವಿ.
ಹ್ಮ್
ಭೂಮಿ ಪೂಜೆ ಬಗ್ಗೆ ನಾನು ಕಳೆದ ಸಂಚಿಕೆಯಲ್ಲಿ ವಿವರವಾಗಿ ಮಾತನಾಡಿದ್ದೀನಿ.
ಹ್ಮ್
ಇವತ್ತು ನೀರಿನ ಪೂಜೆ ಬಗ್ಗೆ ತಿಳ್ಕೊಳ್ಳೋಣ.
ಹ್ಮ್ ಹೌದು.
ನೀರ್ ಪೂಜೆ ಮಾಡ್ತಾ ಇದ್ರು ಅಂದ್ರೆ ನದಿಗಳನ್ನ ಗೌರವದಿಂದ ಕಾಣುವಂತದ್ದು. ಆಮೇಲೆ ನೀರನ್ನೇ ಔಷಧಿ ಅಂತ ಕರೆದ್ರು. ಅಪ್ಪುಮೇ ಸೋಮೋ ಅಬ್ರವಿತ್ ಅಂತರ್ವಿಶ್ವಾನಿ ಭೇಷಜಂ ಅಂತ ಹೇಳಿ ಋಗ್ವೇದ ಹೇಳುತ್ತೆ. ಅಂದ್ರೆ ಸೂರ್ಯ ನೀರಿನ ಬಗ್ಗೆ ಚಂದ್ರನು ಹೇಳಿದನು, ಸೋಮ ಅಂದ್ರೆ ಚಂದ್ರ, ಚಂದ್ರನು ಹೇಳಿದನು ಏನಂತಂದ್ರೆ ಈ ಅಂತರ್ವಿಶ್ವಕ್ಕೆ ಅಂದ್ರೆ ನಮ್ಮ ದೇಹದ ಒಳಗಡೆ ಹಾಕ್ತಕ್ಕಂಥ ಔಷಧಿ ಇದು ಅಂತ ಹೇಳಿದ.
ಹ್ಮ್ ಹ್ಮ್
ಅಂದ್ರೆ ಬಹಳ ಗೌರವ ಇತ್ತು ನೀರಿನ ಬಗ್ಗೆ. ಮತ್ತು ಆಗಿನ ಕಾಲದಲ್ಲಿ ಇದ್ದಂಥದ್ದು ಅತ್ಯಂತ ಶುದ್ಧವಾದ ನೀರು.
ಹ್ಮ್
ಇವತ್ತು ನಮ್ ಜನ ನೀರನ್ನು ಎಷ್ಟು ಕೆಡಿಸ್ಬಿಟ್ಟಿದ್ದಾರೆ ಅಂತಂದ್ರೆ ನದಿಗಳನ್ನೇ ಕೆಡ್ಸಾಕ್ಬಿಟ್ಟಿದೀವಿ.
ಹೌದು.
ಒಂದ್ ಕಡೆ ದೇವರು ಅಂತ ಹೇಳೋದು ಗಂಗಾ ನದಿಯನ್ನ, ಇನ್ನೊಂದ್ ಕಡೆ ಆ ಮಾನವ ತ್ಯಾಜ್ಯವನ್ನ, ಕೈಗಾರಿಕಾ ತ್ಯಾಜ್ಯವನ್ನ, ಅರ್ಧಂಬರ್ಧ ಸುಟ್ಟಂತ ಹೆಣಗಳನ್ನ ಗಂಗಾ ನದಿಯಲ್ಲಿ ಹಾಕಿದ್ರೆ ಅದು ಹೇಗೆ ದೇವರಾಗುತ್ತೆ?
ಹ್ಮ್ ಹಾಕೋದು. ಹ್ಮ್ ಹ್ಮ್
ಅದಕ್ಕೆ ನಾವು ಪಾಶ್ಚಿಮಾತ್ಯರಿಂದ ಮತ್ತು ಚೀನಾದವರಿಂದ, ಜಪಾನ್ನವರಿಂದ ನಾವು ಕಲಿಬೇಕು. ಅವರು ನೀರನ್ನು ತುಂಬಾ ಶುದ್ಧವಾಗಿ ಇಟ್ಕೊಳ್ತಾರೆ. ಅವರು ನಮ್ಮ ಹಾಗೆ ನೀರಲ್ಲಿ ಮುಳುಗಿ ಪಾಪ ಕಳ್ಕೊಳ್ತೀವಿ ಅಂತ ಅನ್ನಲ್ಲ. ಒಂದು ಘಟನೆ ಕೇಳಿದ್ದೆ, ಒಬ್ಬ ರೈತರು ಚೀನಾಕ್ ಹೋಗಿದ್ರು. ಅವಾಗ ಅವ್ರು ಹೇಳ್ತಾ ಇದ್ರು, ಅವರು ಏನೋ ಒಂದು ತಿನಿಸು ತಗೊಂಡು ತಿನ್ಬಿಟ್ಟು ಕಾಗದನ ನೀರೊಳಗಡೆ ಹಾಕ್ಬಿಡ್ತಾರೆ. ಅಲ್ಲಿ ಇದ್ದಂತ ಒಬ್ಬ ಹೆಣ್ಮಗಳು, ಅವರೇನು ಸರ್ಕಾರದಿಂದ ನೇಮಿಸಲ್ಪಟ್ಟವರಲ್ಲ, ಅವರು ಬಂದಂತವರೇನೆ.
ಹ್ಮ್.
ಅವರು ತಕ್ಷಣನೇ ಅದ್ ಸಿಟ್ಟಿನಿಂದ ನೋಡಿ ನದಿಗೆ ಒಳಗಡೆ ಇಳಿದು ಪೇಪರ್ ಎತ್ಬಿಟ್ಟು ತಗೊಂಡ್ಬಂದು ಅದನ್ನ ಡಸ್ಟ್ಬಿನ್ಗೆ ಹಾಕಿದ್ರಂತೆ. ಇದನ್ನ ನಾವ್ಯಾಕೆ ಕಲಿಬಾರ್ದು? ಒಳ್ಳೆಯ ವಿಷಯಗಳು ಎಲ್ಲಿಂದನಾರ ಬರ್ಲಿ, ನಾವು ಕಲಿಬೇಕು. ಅಂದ್ರೆ ನದಿಗಳನ್ನ, ಬಾವಿಗಳನ್ನ, ಕೆರೆಗಳನ್ನ ದೇವರ ಹೆಸರಿನಲ್ಲಿ ಕೆಡಿಸ್ಬಿಟ್ಟು ಅದೇ ಕೆಟ್ಟ ನೀರನ್ನ ಕುಡಿದು ನಾವು ಕಾಯಿಲೆ ಬರ್ಸ್ಕೊಂಡು ಮತ್ತೆ ದೇವರಿಗೆ ಪ್ರಾರ್ಥನೆ ಮಾಡಿದ್ರೆ ನಮ್ ಕಾಯಿಲೆ ನಿವಾರಣೆ ಮಾಡಪ್ಪ ಅಂತ ಹೇಳಿ ದೇವರಿಗೆ ನಗು ಬರುತ್ತೆ.
ಹೌದು.
ಅಂದ್ರೆ ಭೂಮಿ ಪಾಲ್ ಮಾಡ್ಕೊಳ್ಳುವಾಗ ನಾನ್ ಕೊಟ್ಟಂತ ಭೂಮಿಯನ್ನ ಇವ್ನು ನಂದು ಅಂತ ಹೇಳಿ ಪಾಲ್ ಮಾಡ್ಕೊಳ್ತೀವಿ ನಾವು.
ಹ್ಮ್.
ಹಾಗೆ ನೀರನ್ನ ಕೆಡಿಸ್ಬಿಟ್ಟು ನಮ್ಮ ಆರೋಗ್ಯ ನಾವು ಕೆಡಿಸ್ಕೊಂಡು ಅದೇ ನೀರು ಕುಡಿದು, ಈಗ ನೋಡಿ ಎಷ್ಟೋ ಸಕ್ಕರೆ ಫ್ಯಾಕ್ಟರಿಗಳವರು ಮತ್ತೆ ಬೇರೆ ಬೇರೆ ಕಾರ್ಖಾನೆಗಳವರು ನೇರವಾಗಿ ನದಿಗೆ ಹೊಲಸ್ಬಿಟ್ಬಿಡ್ತಾರೆ.
ಹೌದು.
ಆ ರೀತಿ ನಾವು ಮಾಡಬಾರ್ದು. ನೀರನ್ನು ಪೂಜೆ ಮಾಡೋದೇ ಬೇಡ, ಅದೊಂದು ಜೀವನಕ್ಕೆ ಆಧಾರವಾದ ಜಲ. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಒಳ್ಳೆ ನೀರು ಕೊಡ್ಬೇಕು ಅನ್ನುವಂತದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಸಾಕು.
ಹ್ಮ್.
ಆ ದೃಷ್ಟಿಯಿಂದ ಮಳೆ ನೀರು ಅದು ನಿಜವಾದ ತೀರ್ಥ. ನೀರಿದೆ ಅಂತ ನಾವೆಲ್ಲ ಬದುಕಿದೀವಿ.
ಹೌದು.
ಅದಕ್ಕೆ ಎಲ್ಲರೂ ಯುದ್ಧೋಪಾದಿಯಲ್ಲಿ ನಿಮ್ಮ ಜೀವನದಲ್ಲಿ ಮಾಡ್ಕೊಳ್ಬೇಕಾದದ್ದು ಮಳೆ ನೀರಿನ ಸಂಗ್ರಹ. ಅಂದ್ರೆ ಈಗ ನೀವೇನು ನಿಮ್ಮ ಮಗಳಿಗೆ ಮದುವೆ ಮಾಡ್ಬೇಕಾದ್ರೆ ಬಂಗಾರ ಕೊಡ್ಬೇಕು ಅಂತೀರಾ, ಇನ್ಮೇಲೆ ಅದ್ರ ಚಿಂತೆ ಬಿಟ್ಬಿಡಿ. ಮಗಳಿಗೆ ಬಂಗಾರ ಇಲ್ಲಿದ್ರು ಆಕೆ ಚೆನ್ನಾಗಿ ಜೀವನ ಮಾಡ್ಬೋದು.
ಹೌದು.
ಮಗನಿಗೆ ನೌಕರಿ ಇಲ್ಲಿದ್ರು ಅವನ ಸ್ವಂತ ಉದ್ಯೋಗಿಯಾಗಿ ನಾಲ್ಕಾರು ಜನರಿಗೆ ಕೆಲಸ ಕೊಡೋ ಸಾಮರ್ಥ್ಯ ಅವನಿಗೆ ಬರ್ಬೋದು. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಪಂಚಭೂತಗಳನ್ನ ಹೇಗೆ ನಮ್ಮ ಮಕ್ಕಳಿಗೆ ನಾವು ಚೆನ್ನಾಗಿ ಕೊಡ್ಬೋದು ಅದನ್ನ ಆಲೋಚನೆ ಮಾಡಿ.
ಹ್ಮ್.
ಅದಕ್ಕೆ ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಅಲ್ಲೂ ಕೂಡ ನೀರಿನ ಬಗ್ಗೆ ಮಾತಾಡಿ. ಅದಕ್ಕೆ ನಾನು ಹೇಳೋದು, ಏನಾದ್ರೂ ಪ್ರಯತ್ನ ಮಾಡಿ ಮಳೆ ನೀರನ್ನ ಕುಡಿಯೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ.
ಹ್ಮ್.
ನೀವು ಗಂಗಾ ಮಾತೆಯನ್ನ ನಿಮ್ ಮನೇಲಿ ಇಟ್ಕೊಂಡಂಗೆ.
ಹ್ಮ್.
ಅದಕ್ಕೆ ಆಕಾಶಗಂಗಾ ಅಂತ ಕರಿತೀನಿ ನಾನು.
ಹಾ.
ಆಕಾಶಗಂಗಾ, ನೀವು ಪ್ರಯಾಗರಾಜಕ್ಕೋ ಹರಿದ್ವಾರಕ್ಕೋ ಋಷಿಕೇಶಕ್ಕೋ ಹೋಗ್ಬೇಕಾಗಿಲ್ಲ.
ಹ್ಮ್.
ಅದಕ್ಕಿಂತ ಶುದ್ಧ ನೀರು ನಿಮ್ ಮನೆ ಮೇಲೆ ಬೀಳುತ್ತೆ, ನಿಮ್ ಶಾಲೆಗಳ ಮೇಲೆ ಬೀಳುತ್ತೆ, ನಿಮ್ ಕಟ್ಟಡಗಳ ಮೇಲೆ ಬೀಳುತ್ತೆ.
ಹೌದು. ಹ್ಮ್.
ಅದನ್ನ ಹರಿದು ಚರಂಡಿಗೆ ಹೋಗಿ ಆ ಗಂಗಾ ಮಾತೆಯನ್ನು ಚರಂಡಿ ಕಳಿಸ್ಬೇಡಿ.
ಹ್ಮ್.
ಅದನ್ನ ನಾನು ಕೇಳೋದು. ಆಕಾಶದಿಂದ ಪರಮಾತ್ಮನೇ ಕಳಿಸಿದಂತಹ ಆ ನೀರನ್ನ ಯಾಕೆ ಚರಂಡಿ ಕಳಿಸೋದು ನಾವು?
ಹ್ಮ್.
ಆ ನಿಟ್ಟಿನಲ್ಲಿ ಏನ್ ಮಾಡಬಹುದು ಪ್ರತಿಯೊಬ್ರು ಆಲೋಚನೆ ಮಾಡಿ.
ಹ್ಮ್.
ಇದು ನೀರಿಗೆ ಸಲ್ಲಿಸುವ ಗೌರವ.
ಹೌದು.
ಪೂಜೆ, ನಮ್ಗೆ ಪೂಜೆ ಮಾಡೋದೇ ಬೇಡ, ಗಂಗೆ ಮಾತೆ ನಿಮ್ಗೆ ಒಲಿತಾಳೆ.
ಹ್ಮ್. ಹ್ಮ್.
ಮುಂದಿಂದು ಅಗ್ನಿ, ಅಂದ್ರೆ ಬೆಂಕಿಯನ್ನು ಪೂಜಿಸುವಂತ ಅಭ್ಯಾಸ ಇತ್ತು.
ಹ್ಮ್.
ಬೆಂಕಿಯನ್ನು ಪೂಜಿಸೋದ್ರ ಬಗ್ಗೆ ಬಸವಣ್ಣವರೊಂದು ಒಂದು ಒಳ್ಳೆ ವಚನ ಹೇಳ್ತಾರೆ.
ಹಾ.
ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಬೊಬ್ಬಿಟ್ಟೆಲ್ಲರ ಕರೆವರಯ್ಯ.
ಓ.
ಕೂಡಲ ಸಂಗಮ ದೇವ ವಂದನೆಯ ಮರೆದು ನಿಂದಿಸುತ್ತಿದ್ದರಯ್ಯ.
ಹ್ಮ್.
ಒಂದು ಕಾಲದಲ್ಲಿ ಬೆಂಕಿ ಪೂಜೆ ಸರಿ ಇತ್ತು, ಯಾಕಂದ್ರೆ ಚಳಿ ಆಗುವಾಗ ಕಾಡು ಪ್ರಾಣಿಗಳಿಂದ ಅದು ರಕ್ಷಣೆ ಕೊಡ್ತಾ ಇತ್ತು.
ಹ್ಮ್. ಹೌದು.
ಈಗ ಬೆಂಕಿಯ ವಿಕಾರವನ್ನು ಎಷ್ಟು ಮಾಡ್ಕೊಂಡಿದೀವಿ ಅಂದ್ರೆ, ಈಗ ಬಾಂಬುಗಳೇನಿದಾವಲ್ಲ ಅವೆಲ್ಲ ಅಗ್ನಿತತ್ವನೇ.
ಹೌದು. ಹ್ಮ್.
ಅಗ್ನಿಯ ಸಂಶೋಧನೆ ಆದ್ಮೇಲೆ ಈಗ ಆಧುನಿಕ ಅಗ್ನಿ ಅವೆಲ್ಲ.
ಹ್ಮ್. ಹ್ಮ್.
ಅಗ್ನಿ ಅಸ್ತ್ರ ಅಂತ ಇರ್ತಿದ್ವಲ್ಲ ಅವಾಗ, ಅಗ್ನಿ ಅಸ್ತ್ರ, ವಾಯು ಅಸ್ತ್ರ, ವರುಣಾಸ್ತ್ರ ಅಂತ ಇರ್ತಿದ್ವಂತೆ.
ಹ್ಮ್. ಹ್ಮ್.
ಇವಾಗ ಅಗ್ನಿ ಅಸ್ತ್ರ ಎಲ್ಲಾ 10-15 ದೇಶಗಳ ಹತ್ರ ಅಗ್ನಿ ಅಸ್ತ್ರಗಳಿದಾವೆ.
ಹೌದು.
ಇಡೀ ಭೂಮಿಯನ್ನೇ ಸುಟ್ಟಾಕ್ಬಿಡ್ಬೋದು ಅಂತ ಅಗ್ನಿ ಅಸ್ತ್ರಗಳಿದಾವೆ. ಈಗ ನೀವು ಬೆಂಕಿ ಪೂಜೆ ಮಾಡ್ಕೊಂಡು ಕೂತ್ಕೊಳ್ಳೋ ಅಗತ್ಯ ಇಲ್ಲ.
ಹ್ಮ್.
ಹಾಗಾದ್ರೆ ಏನು ಪೂಜೆ ಹೆಸರಿನಲ್ಲಿ ಯಾವ ಕಾರಣಕ್ಕೂ ಹೊಗೆ ಜಾಸ್ತಿ ಮಾಡ್ಕೋಬೇಡಿ.
ಹ್ಮ್.
ಯಾಕಂದ್ರೆ ನೀವೇನನ್ನೇ ಸುಟ್ಟರು ಅದು ಕೊನೆ ಕಾರ್ಬನ್ನೇ ಆಗಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್.
ಈಗ ನಿಮಗೆ ಬೇಕಾಗಿರ್ತಕ್ಕಂಥ ಆಮ್ಲಜನಕ, ಉಸಿರಾಟಕ್ಕೆ ಆಮ್ಲಜನಕ ಬೇಕು. ಈಗ ಈ ಕೃತಕವಾಗಿ ಊದಿನ ಕಡ್ಡಿ ಏನ್ ತಯಾರು ಮಾಡ್ತಿದಾರಲ್ಲ, ಅದರಲ್ಲೂ ಕೂಡ ಕೆಮಿಕಲ್ ಇದೆ.
ಹ್ಮ್.
ಅದು ಅಸ್ತಮಾ ತೊಂದರೆ ಇರ್ತಕ್ಕಂಥವ್ರಿಗೆ ಆರೋಗ್ಯ ದೃಷ್ಟಿಯಿಂದ ತೊಂದರೆ ಆಗ್ತದೆ.
ಹೌದು.
ಆದ್ರಿಂದ ಅಗ್ನಿ ತತ್ವವನ್ನ ನಾವು ಸರಿಯಾಗಿ ಆರಾಧಿಸ್ಬೇಕು ಅಂತಂದ್ರೆ ಅದನ್ನ ಎಲ್ಲಿ ಬಳಸ್ಕೋಬೇಕು.
ಹ್ಮ್.
ಆಮೇಲೆ ಈಗ ಎಷ್ಟೋ ಜನ ಕಾಡಿ ಬೆಂಕಿ ಬೀಳಂಗ್ ಮಾಡ್ಬಿಡ್ತಾರೆ, ಅದನ್ನ ನಾವು ತಪ್ಪಿಸ್ಕೋಬೇಕು.
ಹ್ಮ್.
ಕಾಡು ಬೆಂಕಿ ನೀವೆಲ್ಲೇ ನೋಡಿದ್ರು ಕೂಡ ಒಂದು ಏನಾದ್ರೂ ಯಾರು ಇಲ್ಲದ ಜಾಗದಲ್ಲಿ ಒಂದ್ ಬೆಂಕಿ ಹೊತ್ಕೊಂಡು ಉರಿತಾ ಇದೆ ಅಂದ್ರೆ ನಾವು ಮೊದಲು ಆರಿಸೋ ಪ್ರಯತ್ನ ಮಾಡೋಣ.
ಹೌದು.
ಈ ಪಾದಯಾತ್ರೆ ಹೋಗ್ತಾ ಇರ್ತೀರಾ, ಉಳುವಿಗೆ ಪಾದಯಾತ್ರೆ ಹೋಗ್ತೀರಾ, ಶ್ರೀಶೈಲಕ್ಕೆ, ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗುವಾಗ ನೀವು ಕಾಡಿನ ದಾರಿಯಲ್ಲಿ ಎಲ್ಲೇ ಬೆಂಕಿ ಕಂಡ್ರು ಕೂಡ ಉದಾಸೀನ ಮಾಡಿ ಹೋಗ್ಬೇಡಿ.
ಹ್ಮ್. ಹ್ಮ್.
ಆಮೇಲೆ ಅಡಿಗೆ ಮಾಡ್ಕೊಳ್ತಿರ್ತಾರೆ, ಕಾಡಲ್ಲಿ ಅಡಿಗೆ ಮಾಡ್ಕೊಳ್ತಿರ್ತಾರೆ.
ಹ್ಮ್.
ಅಡಿಗೆ ಮಾಡ್ಕೊಳ್ಳುವಾಗ ಅರ್ಧಂಬರ್ಧ ಉರಿದಂತ ಸೌದೆಗಳನ್ನ ಹಾಗೆ ಉರಿತಾ ಇದ್ದ ಕೆಂಡನ್ ಬಿಟ್ಟು ಹೋಗ್ಬಾರ್ದು.
ಹ್ಮ್.
ಬಿಟ್ಟು ಹೋದ್ರೆ ಅದು ಕೂಡ ಕಾಡಿಗೆ ಹೆಚ್ಚಾಗೋ ಸಾಧ್ಯತೆ ಇರ್ತದೆ.
ಹೌದು.
ಈ ಸಾರಿ ನಮ್ ದೇಶದಲ್ಲಿ ಬಿಡಿ, ಈ ಅಮೆರಿಕಾ ಖಂಡದಲ್ಲಿ, ಕೆನಡಾ ಅಲ್ಲೆಲ್ಲ ಸಾವಿರಾರು ಎಕರೆ ಕಾಡು ಸುಟ್ಟೋಗ್ಬಿಡ್ತು, ಬಲಿಯಾದವು, ವೃಕ್ಷಗಳು ಬಲಿಯಾದವು.
ಹ್ಮ್. ಜೊತೆಗೆ ಪ್ರಾಣಿ ಬಲಿಯಾದವು. ಹ್ಮ್.
ಅಂದ್ರೆ ಕಾಡು ಸುಡ್ತು ಅಂದ್ರೆ ಜೀವ ಸಂಕುಲ ಹಾನಿ ಆಗುತ್ತೆ, ಮತ್ ಪರಿಸರದ ಮೇಲೆ ಬಹಳ ಕೆಟ್ಟ ಪರಿಣಾಮ ಆಗುತ್ತೆ.
ಹ್ಮ್. ಹೌದು. ಹ್ಮ್.
ಗಂಧದ ಗಿಡನೇ ಸುಟ್ರು ಕೂಡ ಗಂಧದ ಗಿಡನೂ ಕೊನೆಗೆ ಏನಾಗುತ್ತೆ, ಕಾರ್ಬನ್ನೇ ಆಗುತ್ತೆ. ಆದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬೆಂಕಿ ಹೆಸರಿನಲ್ಲಿ ನಮ್ಮ ಪರಿಸರವನ್ನ ಕೆಡಿಸಬಾರ್ದು, ಕಾಡನ್ನ ಸುಡಬಾರ್ದು.
ಹ್ಮ್. ಹ್ಮ್.
ಹಾಗೆ ನೀವು ಬೆಂಕಿಯನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ.
ಹ್ಮ್.
ಅದೊಂದು ವರ, ಬೆಂಕಿ ಅಂತಕ್ಕಂಥದ್ದೊಂದು ವರ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಅದ್ಭುತ ವರ.
ಹ್ಮ್.
ಅದನ್ನ ನಾವು ಚೆನ್ನಾಗಿ ಬಳಸ್ಕೊಳ್ಳೋಣ.
ಹ್ಮ್.
ಹೀಗೆ ಬೆಂಕಿಯನ್ನ ಪೂಜೆ ಮಾಡ್ತಾ ಇದ್ರು. ಆಮೇಲೆ ವಾಯುವನ್ನು ಪೂಜೆ ಮಾಡ್ತಾ ಇದ್ರು.
ಹ್ಮ್.
ಹಾಗಾದ್ರೆ ವಾಯುವನ್ನು ಪೂಜೆ ಮಾಡಕ್ ಬರಲ್ವಲ್ಲ, ಅದಕ್ಕೆ ಏನ್ ಮಾಡಿದ್ರು, ವಾಯುವನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಬದುಕ್ತಕ್ಕಂಥ ಸಾಮರ್ಥ್ಯ ಇರೋದು ಹಾವಿಗೆ.
ಹ್ಮ್.
ಆ ಹಾವನ್ನ ಸಂಕೇತೀಕರಿಸಿದ್ರು.
ಹ್ಮ್. ಹ್ಮ್.
ಅದಕ್ಕೆ ಎಲ್ಲಾ ದೇವತೆಗಳ ಹತ್ರ ಹಾವಿದೆ ನೋಡಿ, ಎಲ್ಲಾ ದೇವತೆಗಳ ಹತ್ರ.
ಹ್ಮ್. ಹೌದು.
ಅಂದ್ರೆ ಅದು ವಾಯುವಿನ ಸಂಕೇತ.
ಹ್ಮ್. ಹ್ಮ್.
ದೇವತೆಗಳನ್ನ ಸಂಕೇತೀಕರಿಸಿದ್ದಾರೆ. ಅವು ಪಂಚಭೂತಗಳ ಸಂಕೇತನೇ ದೇವತೆಗಳು.
ಹ್ಮ್.
ಆದ್ರಿಂದ ಹಾವನ್ನ ಕೊಲ್ಬೇಡಿ. ಈಗಂತೂ ಒಳ್ಳೆ ಬೆಳವಣಿಗೆ ಏನಾಗ್ತಿದೆ ಅಂದ್ರೆ, ಹಾವು ಹಿಡಿಯೋರು ಅಲ್ಲಲ್ಲಿ ಚೆನ್ನಾಗಿ ಟ್ರೈನಿಂಗ್ ತಗೊಂಡು ನೀವು ಫೋನ್ ಮಾಡಿದ್ರೆ ಸಾಕು, ಬಂದು ಹಾವು ಹಿಡಿದು ಅದನ್ನ ರಕ್ಷಣೆ ಮಾಡ್ತಾರೆ, ಕಾಡಿಗೆ ಬಿಡ್ತಾರೆ.
ಹ್ಮ್. ಬಾತ್. ಹಾ. ಹ್ಮ್.
ಹಾವು ಬೇಕು, ರೈತರಿಗೆ ಹಾವು ಬೇಕು. ಮತ್ತು ಅದೊಂದು ದೈವಿ ಸೂಚಕ.
ಧ್ಯಾನ ಮಾಡ್ತಿರ್ತಾರಲ್ಲ, ಧ್ಯಾನ ಮಾಡುವವ್ರ ಹತ್ರ ಇರಕ್ ಇಷ್ಟಪಡ್ತಾವಂತ ಹಾವು.
ಹೌದು.
ಹಿಮಾಲಯದ ಮಹಾತ್ಮರುಗಳು ಹೇಳ್ತಾರೆ, ಧ್ಯಾನ ಮಾಡೋರ ಹತ್ರ ಬಂದು ಅವು ಸಂತೋಷದಿಂದ ನಲಿದಾಡ್ತಾವ.
ಹ್ಮ್ ಹ್ಮ್ ಹ್ಮ್. ಓ.
ಅಂದ್ರೆ ಆ ಅಲೆಗಳನ್ನ, ಧ್ಯಾನದ ಅಲೆಗಳನ್ನ ಗ್ರಹಿಸುವ ಶಕ್ತಿ ಹಾವಿಗಿದೆ. ಅದು ಸಂಕೇತ, ವಾಯುವಿನ ಸಂಕೇತ ಅಂದ್ರೆ ಹಾವು. ಹಾವನ್ನ ಕೊಲ್ಲಾರ್ದಂಗೆ ನೋಡ್ಕೊಳ್ಳಿ. ಜೊತೆಗೆ ವಾಯುವಿಗೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಸೇರಿಸಬೇಡಿ. ಪರಿಸರಕ್ಕೆ ದೇವರ ಹೆಸರಿನಲ್ಲಿ ಸುಟ್ಟು ಪರಿಸರ ನಾಶ ಮಾಡ್ಕೊಳ್ಳೋದು ಬೇಡ. ಹಾಗೆ ಪ್ರತಿಯೊಬ್ರು ಕೂಡ ವಾಯುವಿನ ಪೂಜೆಯನ್ನ ಗಿಡಗಳು ಬೆಳೆಸೋದ್ರ ಮೂಲಕ ನಿಮ್ಮ ವಾಯು ಭಕ್ತಿಯನ್ನ, ಅಥವಾ ವಾಯುವಿನ ದೇವತೆ ಅಂತ ಯಾವ್ದೋ ಇದೆಯಲ್ಲ, ಹನುಮಂತಂಗೆ ನೀವು ಗೌರವ ಸಲ್ಲಿಸಬೇಕು ಅಂದ್ರೆ ನೀವು ಗಿಡಗಳನ್ನ ಸುಡಬಾರ್ದು, ಗಿಡಗಳನ್ನ ಕಡಿಬಾರ್ದು.
ಹಾ. ಹ್ಮ್
ಆಮೇಲೆ ಇನ್ನೊಂದು ಸೇವೆ ಮಾಡಬಹುದು.
ಹ್ಮ್
ನಮ್ಮ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಈ ಗಿಡಗಳಿಗೆ ಮಣ್ಣಿನ ಕೊರತೆ ಆಗ್ತಿರುತ್ತೆ.
ಹ್ಮ್
ಮಳೆ ಬಂದು ಬಂದು ಕೊಚ್ಚಿ ಕೊಚ್ಚಿ ಯಾರು ಅದಕ್ಕೆ ಮಣ್ಣು ಹಾಕಿಲ್ಲ.
ಹ್ಮ್
ನಿಜವಾಗಿ ನಿಮಗೆ ಗಿಡಗಳಿಗೆ ಆಹಾರ ಕೊಡ್ಬೇಕು ಅಂತಿದ್ರೆ ಒಳ್ಳೆ ಮಣ್ಣು, ಈ ಕೆರೆ ಗೋಡು ಇರ್ಬೋದು, ಹೂಳು ತೆಗ್ದಿದ್ದಿರ್ಬೋದು, ಅವುಗಳನ್ನ ಈ ಬೀದಿಗಳಲ್ಲಿ ಏನ್ ಬೆಳೆದಿರ್ತಾರಲ್ಲ, ರಸ್ತೆ ಅಕ್ಕಪಕ್ಕದಲ್ಲಿ ಈ ಕೆಲೆಗಳಲ್ಲಿ ಬೆಳೆದಂತಹ ಗಿಡಗಳಿಗೆ ಮಣ್ಣನ್ನ ತುಂಬಿಸಿ ಆ ಬೇರುಗಳು ಮುಚ್ಚಬೇಕು.
ಹ್ಮ್ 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 ಹ್ಮ್
ಆವಾಗ ಬೇರು ಗಟ್ಟಿ ಆಗ್ತವೆ, ಎಂತ ಗಾಳಿ ಬಂದ್ರು ಕೂಡ ಬೀಳಲ್ಲ.
ಹ್ಮ್.
ಅದನ್ನ ಪ್ರತಿಯೊಬ್ಬ ನಗರ ವಾಸಿ ಮಾಡ್ಕೊಳ್ಳೇಬೇಕು.
ಹೌದು.
ಯಾಕಂದ್ರೆ ಒಂದ್ ಮರ ಬೆಳೆಸಕ್ ನಿಮಗೆ 10-20 ವರ್ಷ ಬೇಕು, ಬೀಳಕ್ಕೆಷ್ಟು ಕೆಲವೇ ಸೆಕೆಂಡ್ಸ್ ಸಾಕು.
ಹ್ಮ್ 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 ಹ್ಮ್
ಆದ್ರಿಂದ ದಯವಿಟ್ಟು ಮರಗಳಿಗೂ ಆಹಾರ ಕೊಡಿ. ಇನ್ಮೇಲೆ ಬರೀ ನೀರ್ ಕೊಡೋದಷ್ಟೇ ಮರಗಳಿಗೆ ಆಹಾರ ಕೊಟ್ಟಂಗಲ್ಲ, ಮಣ್ಣನ್ನ ಹಾಕಿ ಅಥವಾ ಗೊಬ್ಬರ ಹಾಕೋ ಅವಕಾಶ ಇದ್ರೆ ಅವುಗಳ ಗೊಬ್ಬರ ಮಾಡ್ಕೊಳ್ತವೆ.
ಹ್ಮ್ ಹ್ಮ್.
ನೀವು ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ಪಾತಿ ಮಾಡ್ದಂಗ್ ಮಾಡಿದ್ರೆ ಅದಕ್ಕೆ ಎಲೆಗಳು ಬೀಳ್ತಾವಲ್ಲ, ಅದೇ ಗೊಬ್ಬರ ಆಗುತ್ತೆ.
ಹೌದು. ಕೇಳುಗರೆ, ಪಂಚಭೂತಗಳಾದಂಥ ನೀರಾಯ್ತು, ಅಗ್ನಿ ಆಯ್ತು, ವಾಯು ಆಯ್ತು, ಇವುಗಳನ್ನೆಲ್ಲ ಹೇಗೆ ನಾವು ಸಂರಕ್ಷಣೆ ಮಾಡ್ಕೊಳ್ಬೇಕು, ಅವುಗಳನ್ನ ದೇವತೆಗಳ ರೂಪದಲ್ಲಿ ನಾವು ಹೇಗೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಕುರಿತಂಗ ಸ್ವಾಮೀಜಿಯವರು ಸಾಕಷ್ಟು ವಿಚಾರಗಳನ್ನ ನಮ್ಮ ಮುಂದೆ ಇಟ್ರು. ಇವತ್ತು ನಾವು 36ನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋ ಹೊತ್ತು. ಅದ್ರ ಜೊತೆಗೆ ಈ ವಾರದ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ: ಮರಗಳಿಗೆ ಆಹಾರವನ್ನು ಕೊಡುವ ಬಗೆಯನ್ನು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ: ಮರಗಳಿಗೆ ಆಹಾರವನ್ನು ಕೊಡುವ ಬಗೆಯನ್ನು ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, Dharwad. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683.
ಕೇಳುಗರೆ, 36ನೇ ಸಂಚಿಕೆಯ ಪ್ರಶ್ನೆ, ಪೂಜ್ಯ ವಸ್ತುಗಳು 6, ಅವುಗಳು ಯಾವುವು? ಉತ್ತರ: ದೇವತಾ ಪೂಜೆ, ಭೂತ ಪೂಜೆ, ಪ್ರಾಣಿ ಪೂಜೆ, ಪಿತೃಪೂಜೆ, ವಿಭೂತಿ ಅಥವಾ ಗುರುಪೂಜೆ ಮತ್ತು ದೇವರು ಪೂಜೆ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು. ಪ್ರಥಮ ಅದೃಷ್ಟಶಾಲಿಗಳು ಸರೋಜಾ ಯರಳ್ಳಿ, ಕಡೂರು, ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ. ದ್ವಿತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ವಾಸುದೇವ್ ಎಂ ಕಾರೇಕರ್, ಮಹಾಲಕ್ಷ್ಮಿ ನಗರ, ಗಣೇಶಪುರ, ಬೆಳಗಾವಿ. ತೃತೀಯ ಅದೃಷ್ಟಶಾಲಿ ವಿಜೇತರು ಭಾಗ್ಯಶ್ರೀ ಶ್ರೀಶೈಲ್ ಮನಸೂರ್, ಮೊರಬ, ಜೇಡರಪೇಟೆ ಓಣಿ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 37ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಭುಗೌಡ ವಿ ಕೆಂಚನಗೌಡ್ರ, ನಿವೃತ್ತ ಪ್ರಧಾನ ಸಸ್ಯತಳಿ ಅಭಿವೃದ್ಧಿ ವಿಜ್ಞಾನಿ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683. ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.